Hi friends, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇ ಸಿ ಐ ಎಲ್ನಲ್ಲಿ ಖಾಲಿ ಇರುವಂಥ ಹುದ್ದೆಗಳಿಗೆ ಒಂದು ನೇಮಕಾತಿಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಯಸ್ಸು ಮತ್ತು ವೇತನ ಶ್ರೇಣಿ, ಅರ್ಜಿ ಶುಲ್ಕ, ಈ ರೀತಿ ಹಲವಾರು ಮಾಹಿತಿಗಳನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಈ ನೀವು ಮಾಡೋದ್ರಿಂದ ನಿಮಗೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟೇ ಬರುತ್ತೆ. ಸೊ ಜಾಬ್ ನೋಟಿಫಿಕೇಷನ್ ಆಗಿರೋದ್ರಿಂದ ನಿಮಗೆ ಲಾಸ್ಟ್ ಡೇಟ್ಗಳಲ್ಲಿ ನೀವು ಅಪ್ಲಿಕೇಶನ್ ಹಾಕುವಂಥ ಒಂದು ನೆಸೆಸಿಟಿ ಬರೋದಿಲ್ಲ. ಹಾಗಾಗಿ ನೀವು ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿದ್ರೆ ನೀವು ಫಸ್ಟೇ ನೀವು ಆ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ದಂಗೆ ಇ ಸಿ ಐ ಎಲ್ ಅಂತ. ಸೊ ಇ ಸಿ ಐ ಎಲ್ ಅಂದರೆ ನಿಮಗೆ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಅಂತ. ಸೊ ಈ ಒಂದು ನೇಮಕಾತಿ ಸಂಸ್ಥೆ ಆಗಿರುತ್ತೆ. ಈ ಒಂದು ನೇಮಕಾತಿ ಸಂಸ್ಥೆಯಲ್ಲಿ ನಿಮಗೆ ಎಷ್ಟು ಉದ್ಯೋಗಗಳಿದೆ ಅಂತಂದರೆ ನಿಮಗೆ ಒಟ್ಟು ಸಾವಿರದ ನೂರು ಉದ್ಯೋಗಗಳು ಇರುವಂಥದ್ದು. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ಒಂದು ಇಲ್ಲಿ ನೇಮಕಾತಿ ಎಷ್ಟು ಹುದ್ದೆಗಳಿದೆ ಅನ್ನೋದು ನೋಡ್ಕೊಳ್ಳಿ. ಹುದ್ದೆಗಳ ಸಂಖ್ಯೆ ಬಂದು ನಿಮಗೆ ಸಾವಿರದ ನೂರ ಹುದ್ದೆಗಳು ಇರುವಂಥದ್ದು. ಸೊ ಉದ್ಯೋಗ ಸ್ಥಳ ಬಂದು ನಿಮಗೆ ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು ಉದ್ಯೋಗ ಸ್ಥಳ ಇರುವಂಥದ್ದು. ಸೊ ನೀವು ಎಲ್ಲಿ ಬೇಕಾದ್ರೂ ಹಾಕೊಂಡು ನೀವು ಅರ್ಜಿನ ಸೊ ನೀವು ಕೆಲಸನ ಮಾಡ್ಬೋದಾಗಿರುತ್ತೆ. ಈ ಒಂದು ಹುದ್ದೆಗೆ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ ಏನಾಗಿರಬೇಕು ಅಂತಂದರೆ ನಿಮಗೆ ಇ ಸಿ ಐ ಎಲ್ ಅಧಿಸೂಚನೆ ಪ್ರಕಾರ ಒಂದು ಅಭ್ಯರ್ಥಿ ಏನಾಗಿರಬೇಕು, ಒಂದು ಮಾನ್ಯತೆ ಪಡೆದಿರುವಂಥ ಒಂದು ಮಂಡಳಿ ಅಥವಾ ಒಂದು ವಿಶ್ವವಿದ್ಯಾಲಯ ಏನಿದೆ ಈ ಒಂದು ಸಂಸ್ಥೆ ಕಡೆಯಿಂದ I T I in electronics, mechanics ಮತ್ತು ಎಲೆಕ್ಟ್ರಿಷಿಯನ್ಸ್, ಫಿಟ್ಟರ್ಸು. ಈ ಒಂದು I T ಐಲಿ ನೀವು ಎಲೆಕ್ಟ್ರಾನಿಕ್ಸು ಮತ್ತು ಎಲೆಕ್ಟ್ರಿಕಲ್ಲು ಮತ್ತು ಫಿಟ್ಟರು ಯಾರು ಮಾಡಿರ್ತಾರೆ ಅಂಥವ್ರು ಈ ಒಂದು ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಈ ಒಂದು ಎಜುಕೇಷನ್ನ ಮಾಡಿರುವಂಥವ್ರು. ಮತ್ತು ಹುದ್ದೆಗಳ ವಿವರ, ಯಾವ್ಯಾವ ಒಂದು ಹುದ್ದೆಗಳಿರುತ್ತೆ ಮತ್ತು ಎಷ್ಟೆಷ್ಟು ಪೋಸ್ಟ್ಗಳಿರುತ್ತೆ ಆ ಒಂದು ಟೆಕ್ನಿಷಿಯನ್ ಹುದ್ದೆಗಳಿಗೆ ಅನ್ನುವಂಥದ್ದು ನೋಡೋಣ ಬನ್ನಿ. ನೋಡ್ಕೊಳ್ಳಿ, ನಿಮಗೆ ಈಗ ಹುದ್ದೆಗಳ ವಿವರ ಏನಿದೆ ಅದನ್ನು ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮಗೆ ಆ ಒಂದು ಜೂನಿಯರ್ ಟೆಕ್ನಿಷಿಯನ್ ಹುದ್ದೆ ಆಗಿರುತ್ತೆ. ಇದಕ್ಕೆ ನಿಮಗೆ ಒಂದು ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ ಆಗಿರುವಂಥವ್ರು. ಸೊ ಇದಕ್ಕೆ ನಿಮಗೆ ಇನ್ನೂರ ಎಪ್ಪತ್ತೈದು ಪೋಸ್ಟ್ಗಳು ಖಾಲಿ ಇರುವಂಥದ್ದು, ಜೂನಿಯರ್ ಟೆಕ್ನಿಷಿಯನ್ಸ್ ಹುದ್ದೆ ಆಗಿರುತ್ತೆ. ಎರಡನೇದು ಬಂದು ನಿಮಗೆ ಕಿರಿಯ ತಂತ್ರಜ್ಞ ಅಂದರೆ ಎಲೆಕ್ಟ್ರಿಷಿಯನ್ಸ್, ಎಲೆಕ್ಟ್ರಿಷಿಯನ್ ಹುದ್ದೆಗಳಿಗೆ ನಿಮಗೆ ಇನ್ನೂರ ಎಪ್ಪತ್ತೈದು ಹುದ್ದೆಗಳು ಇದು ಸಹ ನಿಮಗೆ ಇರುವಂಥದ್ದು. ಮೂರನೇದಾಗಿ ಬಂದು ನಿಮಗೆ ಜೂನಿಯರ್ ತಂತ್ರಜ್ಞ ಅಂದರೆ ಫಿಟ್ಟರ್, ಈ ಒಂದು ಫಿಟ್ಟರ್ ಮಾಡಿರುವಂಥವ್ರಿಗೆ ಐನೂರ ಐವತ್ತು ಹುದ್ದೆಗಳು ನಿಮಗೆ ಸಿಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಹುದ್ದೆಗಳಿಗೆ ನಿಮಗೆ ವೇತನ ಶ್ರೇಣಿ ಎಷ್ಟು ಬರುತ್ತೆ ಅಂತಂದರೆ ನೀವು ನೋಡ್ಕೋಬೋದು, ಇಪ್ಪತ್ತ ಎರಡು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿಗಳು ನಿಮಗೆ ಒಂದು ವೇತನ ಶ್ರೇಣಿ ನಿಮಗೆ ಸಿಗ್ತಾ ಇರುವಂಥದ್ದಾಗಿರುತ್ತೆ. ಜೊತೆಗೆ ಈ ಒಂದು ಹುದ್ದೆಗೆ ನಿಮ್ಮ ಒಂದು ವಯೋಮಿತಿ ಎಷ್ಟಿರಬೇಕು ಅಂತಂದರೆ ನಿಮ್ಮ ಒಂದು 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 ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಏನಿದೆ ಈ ಒಂದು ಅಧಿಸೂಚನೆ ಪ್ರಕಾರ ನಿಮಗೆ ಕನಿಷ್ಠ ನಿಮಗೆ ಹದಿನೆಂಟು ವರ್ಷ ಮತ್ತು ನಿಮಗೆ ಗರಿಷ್ಠ ಮೂವತ್ತು ವರ್ಷಗಳು ನಿಮಗೆ ಮೀರಿರಬಾರ್ದು. ಸೊ ನಿಮಗೆ ಕನಿಷ್ಠ ಹದಿನೆಂಟರಿಂದ ಮೂವತ್ತು ವರ್ಷ ಏನಿದೆ ಅದ್ರ ಒಂದು ಮಧ್ಯದಲ್ಲಿ ಇರುವಂಥವ್ರು ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ. ಅರ್ಜಿನ ಹಾಕೊಂಡು ನೀವು ಆ ಒಂದು ಜಾಬ್ನ ತಗೋಬೋದು. ಅದ್ರ ಜೊತೆಗೆ ನಿಮಗೆ ಒಂದು ವಯಸ್ಸಿನ ಸಡಿಲಿಕೆಯೂ ಸಹ ಸಿಗ್ತಾ ಹೋಗುತ್ತೆ, ಒಂದು ಏಜ್ ರಿಲ್ಯಾಕ್ಸೇಷನ್ನು ಸಹ. ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಯಾರ್ಯಾರಿಗೆ ಅಂತಂದರೆ ನಿಮಗೆ ಒ ಬಿ ಸಿ ಅಭ್ಯರ್ಥಿಗಳು ಅಂತ ಯಾರಿರ್ತಾರೆ ಇಂಥವ್ರಿಗೆ ನಿಮಗೆ ಮೂರು ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಒಂದು ಸಮುದಾಯ ಏನಿರುತ್ತೆ, ಈ ಒಂದು ಸಮುದಾಯದ ಅಭ್ಯರ್ಥಿಗಳಿಗೆ ನಿಮಗೆ ಐದು ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಒಂದು ಸಡಿಲಿಕೆ ಸಿಗ್ತಾ ಇರುವಂಥದ್ದು. ಮತ್ತು ಪಿ ಡಿ ಬಿ ಡಿ ಒಂದು ಅಭ್ಯರ್ಥಿಗಳಿಗೆ ನಿಮಗೆ ಹತ್ತು ವರ್ಷಗಳ ಕಾಲ ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ ಅಂದರೆ ವಯಸ್ಸಿನ ಸಡಿಲಿಕೆ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮಗೆ ಇದು ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭದ ದಿನಾಂಕ ಬಂದು ನಿಮಗೆ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಾಗಿರುತ್ತೆ. ನಿಮಗೆ ಅರ್ಜಿ ಸಲ್ಲಿಕೆಯ ಕೊನೆ ದಿನ ಬಂದು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇರುತ್ತೆ. ಕೇವಲ ಐದು ದಿನ ಗ್ಯಾಪಲ್ಲಿ ನಿಮಗೆ ಈ ಒಂದು ಅರ್ಜಿ ಸಲ್ಲಿಕೆಯ ಒಂದು ಪ್ರಾರಂಭ ದಿನಾಂಕ ಮತ್ತು ಕೊನೆ ದಿನಾಂಕ ಆಗಿರುತ್ತೆ. ಸೊ ನೀವು ಈ ಯಾರು ಅರ್ಜಿನ ಹಾಕೊಂಡಿಲ್ಲ ಅಂಥವ್ರು ಬೇಗ ಬೇಗ ಇನ್ನು ಒಂದು ಎರಡು ಮೂರು ದಿನ ಏನಿದೆ, ಈ ಒಂದು ಎರಡು ಮೂರು ದಿನಗಳಲ್ಲಿ ನಿಮಗೆ ಅಪ್ಲಿಕೇಶನ್ನು ಎಂಡ್ ಆಗುತ್ತೆ. ಹಾಗಾಗಿ ಸೊ ನೀವು ಬೇಗ ಅಪ್ಲಿಕೇಶನ್ನ ಹಾಕೋಬೋದಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ P M A Kannada YouTube channel ಏನಿದೆ ಇದಕ್ಕೆ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ರೀತಿಯಾದಂಥ ಒಂದು ಜಾಬ್ ನೋಟಿಫಿಕೇಷನ್ನು ಮತ್ತು ಆನ್ಲೈನ್ ಸರ್ವಿಸ್ ರಿಲೇಟೆಡ್ ಎಲ್ಲ ಸರ್ವಿಸ್ಗಳು ಸಹ ನಿಮಗೆ ಸಿಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ friends. Thank you so much.